ಹೊಸದೊಂದು ಅಡುಗೆಯನ್ನು ತಿಂದಾಗ ಅದನ್ನು ಕಲಿತು ಮಾಡೋದ್ರಲ್ಲಿರುವಂತಹ ಖುಷಿನೇ ಬೇರೆ ಅಲ್ವಾ? ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಖಂಡಿತ ಇದು ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗೆ ನಾನೊಂದು ಕಡೆ ಊಟಕ್ಕೆ ಹೋದಾಗ ಈ ಮೊಸರು ಮೆಣಸಿನಕಾಯಿಯನ್ನು ಸರ್ವ್ ಮಾಡಿದರು ಪರೋಟ ಜೊತೆ. ತುಂಬ ರುಚಿಯಾಗಿತ್ತು. ಆ ರೆಸಿಪಿಯನ್ನು ನಾನು ಕಲಿತು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮೆಣಸಿನಕಾಯಿಂದ ಮಾಡಿರ್ತಾರೆ, ತುಂಬ ಖಾರ ಇರುತ್ತೆ ಅಂತ ಅಂದ್ಕೋಬೇಡಿ. ಇದು ಖಾರ ಕಡಿಮೆ ಇರೋ ಅಥವಾ ಖಾರನೇ ಇಲ್ಲದೆ ಇರುವಂತಹ ಮೆಣಸಿನಕಾಯಿನಲ್ಲಿ ಮಾಡುವಂತಹ ರೆಸಿಪಿ. ಇದಕ್ಕೆ ಈ ರೀತಿ ದೊಡ್ಡ ದೊಡ್ಡ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಬಜ್ಜಿ ಬೋಂಡಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಆ ದಪ್ಪ ಮೆಣಸಿನ್ಕಾಯಿನ ಬೇಕಾದರೂ ತೊಗೋಬೋದು, ಚೆನ್ನಾಗಾಗತ್ತೆ. ಇದು ಸಹ ಚೂರು ಖಾರ ಇಲ್ಲ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ತೊಟ್ಟನ್ನು ತೆಗೆದು ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಅದ್ರ ಒಳಗಿರುವಂತಹ ಬೀಜನೆಲ್ಲ ತೆಕ್ಕೊಂಡು ಬಿಡ್ತೀನಿ. ಖಾರ ಇಲ್ಲದೆ ಹೋದರೂ ಸ್ವಲ್ಪ ಬೀಜ ಇದ್ಬಿಟ್ರೆ ಅದು ಖಾರ ಅಂತ ಅನಿಸುತ್ತೆ. ಹಾಗಾಗಿ ಬೀಜ ತೆಗಿತಾ ಇದ್ದೀನಿ. ಖಾರ ಇಷ್ಟ ಆಗುತ್ತೆ ನಮಗೆ ಅಂತ ಅನ್ನೋದಾದರೆ ಖಂಡಿತ ಈ ಸ್ಟೆಪ್ಪನ್ನು ಮಾಡಬೇಕಂತ ಏನಿಲ್ಲ. ನಾನು ಪೂರ್ತಿಯಾಗಿ ಅದರದ್ದು ಬೀಜವನ್ನು ತೆಗಿತಾ ಇದ್ದೇನೆ. ಎಲ್ಲ ಮೆಣಸಿನ್ಕಾಯ್ದು ನಾನು ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿ ಬೀಜವನ್ನು ತೆಕ್ಕೊಳ್ತಾ ಇದ್ದೇನೆ. ಇದು ನಾನು ಆಗಲೇ ಹೇಳಿದಾಗೆ ಸಾಮಾನ್ಯವಾಗಿ ಪರೋಟ, ನಾನ್ ಅದ್ರ ಜೊತೆ ಸರ್ವ್ ಮಾಡ್ತಾರೆ. ನೀವು ಚಪಾತಿ ಜೊತೆ ಅಥವಾ ಬಿಸಿ ಬಿಸಿ ಅನ್ನಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪೂರ್ತಿಯಾಗಿ ಮೆಣಸಿನ್ಕಾಯಿನೆಲ್ಲ ಈ ರೀತಿ ಕಟ್ ಮಾಡಿ ಅದರ ಬೀಜನೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಈಗ ಕುಟಾಣಿಗೆ 1 ಚಮಚದಷ್ಟು ಕೊತ್ತಂಬರಿ ಬೀಜ, 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚ ಅಥವಾ ಅದಕ್ಕಿಂತ ಕಡಿಮೆ ಕಾಳು ಮೆಣಸು. ಖಾರ ಆಗಿಬಿಡತ್ತೆ ಜಾಸ್ತಿ ಹಾಕಿದ್ರೆ, ಹಾಗಾಗಿ 1 ಚಮಚದಷ್ಟು ಸೋಂಪು ಅಥವಾ ಬಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಕುಟ್ಟಿ ತರಿತರಿಯಾಗಿ ಪುಡಿ ಮಾಡಿಕೊಂಡು ಬರ್ತೀನಿ. ನೀವು ಬೇಕಿದ್ರೆ ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ಪಲ್ಸ್ ಮೂಡ್ನಲ್ಲಿ ತಿರುಗಿಸಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ನೋಡಿ, ಈಗ ಪುಡಿ ಆಗಿದೆ. ಈಗ ಒಂದು ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ ಮತ್ತು ಒಳ್ಳೆ ಪರಿಮಳದ ಇಂಗನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಚಟ್ಪಟ ಅಂತ ಸಿಡಿದ ಮೇಲೆ ನಾವು ಹೆಚ್ಚಿದಂತಹ ಹಸಿ ಮೆಣಸನ್ನು ಹಾಕ್ಕೊಂಡು ಹುರಿಬೇಕು. ಹಾಕಿದ ತಕ್ಷಣ ಸ್ವಲ್ಪ ಸಿಡಿಯತ್ತೆ, ಹುಷಾರಾಗಿ ಹುರಿರಿ. ಹೀಗೆ ಹುರಿಯೋದ್ರಿಂದ ಹಸಿಮೆಣಸಿನ ಘಾಟಿನ ಪರಿಮಳ ಏನಿರುತ್ತೆ ಅದು ಹೋಗುತ್ತೆ. ಹಸಿಮೆಣಸಿನ ಮೇಲ್ಮೈ ಬಿಳಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಇದರಿಂದ ಈ ಮೆಣಸಿನ್ಕಾಯಿ ಖಾರ ಸಹ ಕಡಿಮೆ ಆಗುತ್ತೆ. ನೋಡಿ, ನಾನು ಹುರಿದಿದ್ದೇನೆ. ಈ ಮೆಣಸಿನ್ಕಾಯಿಯ ಮೇಲ್ಮೈ ಈ ಬಣ್ಣ ಬರಬೇಕು. ಇಷ್ಟಾಗೋ ತನಕ ಹುರ್ಕೊಂಡು ನಾವೀಗ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಆ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮಾಡಿದಂತಹ ಅಷ್ಟು ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿರುತ್ತೆ. ಒಂದೇ ಒಂದು ಚಿಟಿಕೆಯಷ್ಟು ಅಚ್ಚ ಖಾರದ ಪುಡಿ, ಅಂದರೆ ಇದು ಖಾರ ಇಲ್ಲ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್. ಹಾಗಾಗಿ ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಅರಿಶಿಣ, ಇದಿಷ್ಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಮೊದಲಿಗೆ ಇದನ್ನು ಚೆನ್ನಾಗಿ ಘಾಟೆಲ್ಲ ಹೋಗೋ ತನಕ ಹುರ್ಕೊಂಡು ಫ್ಲೇಮನ್ನು ಆಫ್ ಮಾಡ್ಕೋಬೇಕು.
ಇವಾಗ ಇದಕ್ಕೆ ದಪ್ಪವಾಗಿರುವಂತಹ ಮೊಸರು, ಗಟ್ಟಿ ಮೊಸರನ್ನು ಸೇರಿಸ್ಕೋಬೇಕು. ಮೊಸರನ್ನು ಸೇರಿಸುವಾಗ ನೀವು ಒಲೆ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡಿ. ಒಲೆ ಉರಿ ಇದ್ದಾಗ ಮೊಸರನ್ನು ಸೇರಿಸಿದ್ರೆ ಅದು ಒಡೆದು ಹೋದಂಗೆ ಆಗುತ್ತೆ. ಹಾಗಾಗಿ ಉರಿಯನ್ನು ಆಫ್ ಮಾಡಿ ನೋಡಿ, ನಾನು ಸಹ ಉರಿಯನ್ನು ಆಫ್ ಮಾಡಿದ್ದೇನೆ. ಆಫ್ ಮಾಡಿ ಮೊಸರನ್ನು ಸೇರಿಸಿ ಮಿಕ್ಸ್ ಮಾಡೋದು ಎಷ್ಟು ಬೇಗ ಆಗುತ್ತೆ. ಪುಡಿ ಮಾಡ್ಕೊಳ್ಳೋಕೆ ಮಾತ್ರ ಸ್ವಲ್ಪ ಟೈಮ್ ಬೇಕಾಗತ್ತೆ. ಪುಡಿ ಇದ್ಬಿಟ್ರಂತೂ ತುಂಬ ಬೇಗ ಆಗುವಂತಹ ಮೊಸರು ಮೆಣಸಿನ್ಕಾಯಿ ತಯಾರಾಯಿತು. ಇದು ನಾನು ಆಗಲೇ ಹೇಳ್ದಾಗೆ ರೊಟ್ಟಿ, ಚಪಾತಿ, ಪರೋಟ ಅದ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಸೌತ್ ಇಂಡಿಯನ್ಸ್ ಯಾವುದೇ ಆದರೂ ಅನ್ನದ ಜೊತೆ ಸರ್ವ್ ಮಾಡಿಕೊಂಡ್ರು ಸಹ ತುಂಬ ರುಚಿಯಾಗಿರುತ್ತೆ. ಈ ಮೊಸರನ್ನಕ್ಕೆಲ್ಲ ಸೈಡ್ ಡಿಶ್ ಆಗಿ ಹೇಳಿ ಮಾಡಿಸಿದಂತಹ ರೆಸಿಪಿ. ಇಲ್ಲಿ ನಾನು ತೊಗೊಂಡಿರೋ ಮೊಸರು ಸ್ವಲ್ಪ ಹುಳಿ ಇದೆ, ಹಾಗಾಗಿ ನಾನು ನಿಂಬೆಹಣ್ಣಿನ ರಸವಾಗಲಿ ಆಮ್ಚೂರ್ ಪೌಡರ್ ಆಗಿ ಹಾಕಿಲ್ಲ. ನೀವು ಬೇಕಿದ್ರೆ ಹುಳಿಗೆ ಯಾವ್ದಾದ್ರು ಒಂದನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಚಪಾತಿ ಜೊತೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.